Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಪಂಚಮಿ ತಿಥಿ, ಸ್ಕಂದ ಪಂಚಮಿ ಬಂದಿದೆ. ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ಈ ಪರಿಹಾರವನ್ನು ನಾವು ಈ ದಿನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಇದನ್ನು ಮಿಸ್ ಮಾಡಿಕೊಂಡ್ರೆ ಮತ್ತೆ ಒಂದು ವರ್ಷ ಕಾಯಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ನಮಗೆ ಈಗ ಗುಪ್ತ ವಾರಾಹಿ ನವರಾತ್ರಿಗಳು ಕೂಡ ನಡೀತಾ ಇರೋದ್ರಿಂದ ತುಂಬ ವಿಶೇಷವಾಗಿರುತ್ತೆ. ನಮಗೆ ಜೂನ್ ಇಪ್ಪತ್ತಾರನೇ ತಾರೀಕು ಈ ಒಂದು ನವರಾತ್ರಿಗಳು ಪ್ರಾರಂಭ ಆಗಿದೆ. ಇಪ್ಪತ್ತಾರಕ್ಕೆ ಪ್ರಾರಂಭವಾಗಿ ಜುಲೈ ನಾಲ್ಕನೇ ತಾರೀಕುವರೆಗೂ ಇರೋದ್ರಿಂದ ಎಲ್ರಿಗೂ ಕೂಡ ಈ ವ್ರತಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಮನೆಯ ಮಟ್ಟಿಗೆ ಗುಪ್ತವಾಗಿ ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ, ಕೋರಿಕೆಗಳನ್ನು ನೆರವೇರಿಸಿಕೊಳ್ಳೋದಕ್ಕೆ ಈ ಒಂದು ವ್ರತವನ್ನು ಮಾಡುವಂಥದ್ದು. ಯಾರಿಗೆಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ನೋಡಿ, ಅವರುಗಳು ಈ ದಿನವನ್ನು ಮಿಸ್ ಮಾಡ್ಕೊಳ್ಬೇಡಿ. ಆ ತಾಯಿಯ ಹನ್ನೆರಡು ನಾಮಗಳನ್ನು ಕೂಡ ನಾನು ತಿಳಿಸ್ತೀನಿ. ಆ ಆ ಹನ್ನೆರಡು ಹೆಸರುಗಳನ್ನು ಹೇಳ್ಕೊಳ್ತಾ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಭೂಮಿಗೆ ಸಂಬಂಧಪಟ್ಟಂತೆ ಮದುವೆ, ಮಕ್ಕಳು ಹಾಗೂ ಎಷ್ಟೋ ಜವಾಬ್ದಾರಿಗಳು ಇದೆಲ್ಲವೂ ಕೂಡ ಅಲ್ಲಲ್ಲೇ ನಿಂತೋಗಿದೆ ಅಂತ ಹೇಳ್ತೀವಿ ನೋಡಿ. ಅವುಗಳನ್ನು ನಾವು ಪೂರ್ತಿ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ವಾರಾಹಿ ದೇವಿ ಬಂದು ಭೂಮಿಗೆ ಹಾಗೂ ನಾವು ಏನೇ ಒಂದು ಕೋರ್ಟು ಕಚೇರಿಗಳು ಅಲೀತಾ ಇರ್ತೀವಿ ನೋಡಿ, ಅದನ್ನು ಕೇಳಿಕೊಂಡ್ರೆ ಅದು ಕೂಡ ಬೇಗನೆ ತೀರಿಸುತ್ತೆ. ಪಂಚಮಿ ಅಂದ ತಕ್ಷಣ ತಾಯಿ ಐದನೆಯವರಾಗಿರ್ತಾಳೆ. ಆ ತಾಯಿ ಸಪ್ತಮಾತೃಕೆಯರಲ್ಲಿ ಸಪ್ತಮಾತೃಕೆಯರಲ್ಲಿ ತಾಯಿ ಐದನೆಯ ಸ್ಥಾನ ಇರೋದ್ರಿಂದ ಆ ತಾಯಿಯನ್ನು ಪಂಚಮಿ ಅಂತ ಕೂಡ ಕರಿತೀವಿ. ಮೊದಲನೆಯದಾಗಿ ಪಂಚಮಿ ಅಂತ ಕರಿತೀವಿ. ಇನ್ನು ಎರಡನೆಯದಾಗಿ ದಂಡನಾಥ ಅಂತ ಕರೀತಾ ಇರೋದ್ರಿಂದ ಶ್ರೀ ಲಲಿತಾದೇವಿಯ ಸಶಸ್ತ್ರ ಪಡೆಗಳಲ್ಲಿ ಆ ತಾಯಿ ಎಲ್ರಿಗೂ ಕೂಡ ಒಂದು ಕಮಾಂಡರ್ ಅಂತ ಹೇಳ್ತೀವಿ ನೋಡಿ, ಚೀಪ್, ಆ ಥರ ಆ ತಾಯಿ ಒಂದಿರ್ತಾಳೆ. ಇನ್ನು ಮೂರನೆಯ ಹೆಸರಿಂದ ಕರಿಬೇಕು ಅಂದರೆ ಸಂಕೇತ. ಸಂಕೇತ ಅಂದರೆ ರಹಸ್ಯ ಕೋಡೆಡ್ ಇರುತ್ತಲ್ವ, ಅಂದರೆ ಸುಳಿವು ನಮಗೆ ಆ ತಾಯಿ ಕೊಡ್ತಾಳೆ, ರಹಸ್ಯವಾಗಿ ನಮಗೆ ಮಾರ್ಗದರ್ಶನ ಅನ್ನೋದು ನೀಡ್ತಾಳೆ. ಅದಕ್ಕೋಸ್ಕರ ಆ ತಾಯಿಯನ್ನು ಸಂಕೇತ ಅಂತ ಕೂಡ ಕರಿತೀವಿ. ಇನ್ನು ಮತ್ತೊಂದು ಹೆಸರು ಅಂದರೆ ಸಮಯೇಶ್ವರಿ. ನಮಗೆ ನಿಯಮಗಳು ಮತ್ತು ಮಿತಿಗಳನ್ನು ಮಾರ್ಗದರ್ಶವಾಗಿ ಆ ತಾಯಿ ತಿಳಿಸ್ಕೊಡ್ತಾಳೆ. ಕಾಲದ ಅಧಿಪತಿ ಆ ತಾಯಿ. ಅದಕ್ಕೋಸ್ಕರ ಆ ಕಾಲದಲ್ಲಿ ನಿರ್ಣಯವಾಗುವಂಥ ಯಾವುದೇ ಕೆಲಸಗಳಾಗಿರಬಹುದು, ಅವುಗಳ ಬಗ್ಗೆ ನಮಗೆ ಸಂಕ್ಷಿಪ್ತವಾಗಿ ದಾರಿಯನ್ನು ತೋರಿಸುವಂಥದ್ದಾಗುತ್ತೆ. ಆ ತಾಯಿಯ ಮತ್ತೊಂದು ಹೆಸರನ್ನು ಕೂಡ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ.
ಸಮಯ ಸಂಕೇತ ಅಂತ ಕೂಡ ಮತ್ತೊಂದು ಹೆಸರಿನಿಂದ ಕರಿತೀವಿ ಆ ತಾಯಿಯನ್ನು. ಕಾಳಿಕಾದೇವಿಯ ಮತ್ತೊಂದು ರೂಪದಲ್ಲೇ ಆ ತಾಯಿ ಇರೋದ್ರಿಂದ ನಮಗೆ ಏನೇ ಒಂದು ಸಾಧನೆ ಮಾಡಬೇಕು ಅಂದರೆ ಅಥವಾ ಯುದ್ಧಗಳು ಅಂದರೆ ಜೀವನದಲ್ಲಿ ದೊಡ್ಡ ದೊಡ್ಡ ಯುದ್ಧಗಳು ಅನ್ನೋದು ಕೂಡ ಒಂದೊಂದು ಸಾರಿ ನಮ್ಮ ಲೈಫಲ್ಲಿ ಬರುತ್ತೆ. ಅವುಗಳನ್ನು ನಾವು ಯಾವ ರೀತಿ ಫೇಸ್ ಮಾಡಬೇಕು ಅನ್ನೋದು ಕೂಡ ತಿಳಿಸಿಕೊಡ್ತಾಳೆ ಆ ತಾಯಿ. ಮತ್ತೊಂದು ಹೆಸರು ಅಂದರೆ ವಾರಾಹಿ. ವಾರಾಹಿ ಅಂದರೆ ವರಾಹ ರೂಪ ಅಂದ್ರೇ ವಿಷ್ಣು ಸ್ವಾಮಿ ಅವತಾರ ತಾಳಿದಂಥ ಒಂದು ರೂಪವಾಗಿರುತ್ತೆ. ಇನ್ನು ಮತ್ತೊಂದು ಏಳನೇ ಹೆಸರು ಅಂದರೆ ಪೋತ್ರಿಣಿ. ಆಕೆಯನ್ನು ವರಾಹ ಶಕ್ತಿಯ ರೂಪದಲ್ಲಿ ನಾವು ಪೂಜಿಸ್ತೀವಿ ಸ್ನೇಹಿತರೆ. ವೈಭವೀಕರಿಸುವ ಈ ರ ಈ ರೀತಿಯ ಹೆಸರು ಅದೊಂದು ವರಾಹ ಅಂದರೆ ಹಂದಿಯನ್ನು ಎದುರಿಸುವ ಶಕ್ತಿ ಇದೆ. ಅದಕ್ಕೆ ಒಂದು ವಿಶೇಷ ಗುಣ ಇದೆ. ನೀರಿನಲ್ಲಿ ತೇಲುತ್ತೆ ಹಾಗೂ ಆ ಥರ ತೇಲಿದಾಗ ನಮ್ಮನ್ನು ಕೂಡ ಅಷ್ಟೇ ಯಾವುದೇ ಒಂದು ಕಷ್ಟಗಳು ಬಂದಾಗ ತೇಲಿಸುವಂಥ ಶಕ್ತಿ ಈಸಿಯಾಗಿ ಬರೋದ್ರಿಂದ ಆ ತಾಯಿಯನ್ನು ಆ ಹೆಸರಿನಿಂದ ಕರಿತೀವಿ. ಮತ್ತೊಂದು ಹೆಸರು ಅಂದರೆ ಶಿವ. ಯಾವಾಗಲೂ ಅಷ್ಟೇ ಮಂಗಳಕರವಾದ ಕೆಲಸಗಳನ್ನು ನಾವು ಮಾಡಬೇಕು ಅಂದರೆ ಶುದ್ಧವಾಗಿ ನಾವು ಅರ್ಥಕೊಂಡು ಮಾಡ್ತೀವಲ್ವ, ಅದಕ್ಕೆ ಆ ತಾಯಿಯನ್ನು ಶಿವ ಅಂತ ಕೂಡ ಮತ್ತೊಂದು ಹೆಸರಿನಿಂದ ಕೂಡ ಕರಿತೀವಿ. ಇನ್ನು ಒಂಬತ್ತನೇ ಹೆಸರು ಅಂದರೆ ವಾರ್ತಾಳಿ. ಆ ತಾಯಿ ವಾರ್ತಾಳಿ ಅಂತ ಹೇಳಿದ್ರೆ, ವಾರ್ತಾಳಿ ಅಂದರೆ ತ್ರಿಕಾಲ ಜ್ಞಾನಿ ಅಂತ ಅರ್ಥ ಬರುತ್ತೆ. ಅದಕ್ಕೋಸ್ಕರ ಇನ್ನೊಂದು ಹೆಸರು ಅಂದರೆ ಮಹಾಸೇನ. ಆ ತಾಯಿ ಶ್ರೀ ಲಲಿತಾ ಮಹಾ ತ್ರಿಪುರ ಸುಂದರಿಯ ಎಲ್ಲ ಸಶಸ್ತ್ರ ಪಡೆಗಳ ಕಮಾಂಡರ್ ಆಗಿರ್ತಾಳೆ. ಅದಕ್ಕೆ ಆ ತಾಯಿಯನ್ನು ಮಹಾಸೇನ ಅಂತ ಕೂಡ ಕರಿತೀವಿ. ಇನ್ನು ಆಜ್ಞಾಚಕ್ರೇಶ್ವರಿ ಅಂತ ಹೇಳಿದ್ರೆ ಅವಳು ಮೂರನೇ ಕಣ್ಣಿನ ಈ ಒಂದು ಮೂರನೇ ಕಣ್ಣು ಅನ್ನೋದು ಇರುತ್ತಲ್ವ, ಅದು ಪಿನಲ್ ಗ್ರಂಥಿಯು ಆಜ್ಞಾಚಕ್ರದ ಮಧ್ಯ ಅಂದರೆ ನಮ್ಮ ಉಬ್ಬುಗಳ ಮಧ್ಯೆ ಅನ್ನೋದು ಇರುತ್ತಲ್ವ, ಆ ರೀತಿ ಆ ಚಕ್ರ ಅನ್ನೋದು ಆ ತಾಯಿಗೆ ತುಂಬ ಸೂಕ್ಷ್ಮವಾಗಿ ಇರೋದ್ರಿಂದ ಆ ತಾಯಿಯನ್ನು ಆಜ್ಞಾಚಕ್ರೇಶ್ವರಿ ಅಂತ ಕೂಡ ಕರಿತೀವಿ. ಇಷ್ಟೆಲ್ಲ ಶಕ್ತಿಗಳನ್ನು ಹೊಂದಿರುವಂಥ ಲಾಸ್ಟು ಅಂದರೆ ಹನ್ನೆರಡನೆಯ ನಾಮ ಅಂತ ಹೇಳಿದ್ರೆ ಅರಿಗ್ನಿ ಅಂತ ಕೂಡ ಹೇಳ್ತೀವಿ. ಶತ್ರುಗಳನ್ನು ನಾಶ ಮಾಡಿ ನಮ್ಮ ಎಲ್ಲ ನಿಯಮಗಳನ್ನು ಆ ತಾಯಿ ಜಾರಿಗೊಳಿಸ್ತಾಳೆ. ಅಂದರೆ ನಾವು ಏನು ನಿಯಮಗಳನ್ನು ಹಾಕ್ಕೊಂಡಿರ್ತೀವಿ ಹಾಗೂ ಅದಕ್ಕೆ ಬೇಕಾಗಿರುವಂಥ ಪ್ರಯತ್ನ, ಸಕಾರಾತ್ಮಕ ಶಕ್ತಿಗಳನ್ನು ಮತ್ತು ಶತ್ರುಗಳನ್ನು ತೆಗೆದು ಹಾಕ್ತಾಳೆ ಆ ತಾಯಿ. ಶತ್ರುಗಳಿಗೆ ನಮಗೆ ಭಯ ಪಡ್ತಾ ಇರ್ತೀವಿ ನೋಡಿ, ಅವುಗಳನ್ನು ಓಡಿಸಿ ನಮಗೆ ಧೈರ್ಯ ಅನ್ನೋದು ತುಂಬುತ್ತಾಳೆ. ಇಷ್ಟು ಹೆಸರುಗಳು ಶಕ್ತಿದಾಯಕವಾಗಿರೋದ್ರಿಂದ ಆ ತಾಯಿಯ ಹನ್ನೆರಡು ನಾಮಗಳ ಬಗ್ಗೆ ಕೂಡ ತಿಳಿಸಿದ್ದೀನಿ. ಆ ನಾಮಗಳನ್ನು ನೀವು ಹೇಳ್ಕೊಂಡ್ರೂ ಆಯಿತು, ನಿಮಗೆ ಹೇಳ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ವಾರಾಹಿ ದೇವಿಯೇ ನಮಃ ಅಂತ ಹೇಳಿಕೊಂಡು ಈ ಮಂತ್ರಗಳನ್ನು ಕೂಡ ಮತ್ತೊಂದು ಬಾರಿ ನಾನು ಈ ನಾಮಗಳನ್ನು ಹೇಳ್ತೀನಿ. ನೀವು ಹನ್ನೆರಡು ಕಾಯಿನ್ಸನ್ನು ತಗೊಳ್ಳಿ ಸ್ನೇಹಿತರೆ. ಹನ್ನೆರಡು ಕಾಯಿನ್ಸನ್ನು ನೀವು ತಗೊಂಡಾಗ ಅದನ್ನು ಅರಿಶಿಣದ ನೀರಲ್ಲಿ ತೊಳಿಬೇಕಾಗುತ್ತೆ. ಶುದ್ಧವಾದಂಥ ಅರಿಶಿಣದ ನೀರನ್ನು ತಗೊಂಡು ತೊಳೆದು ನೀವು ಪಚ್ಚ ಕರ್ಪೂರ ಇದಕ್ಕೆ ಬೇಕಾಗುತ್ತೆ. ಒಂದು ಬೌಲಲ್ಲಿ ಆ ಕಾಯಿನ್ಸನ್ನು ನೀವು ಇಟ್ಟುಬಿಟ್ಟು ಅದರಲ್ಲಿ ಪಚ್ಚ ಕರ್ಪೂರವನ್ನು ಹಾಕಿಬಿಟ್ಟು ಏನು ಮಾಡಬೇಕು ಅಂದರೆ, ಒಂದೊಂದು ಕಾಯಿನನ್ನು ನೀವು ಎತ್ಕೊಂಡು ಒಂದು ಪ್ಲೇಟಲ್ಲಿ ಹಾಕಬೇಕಾದ್ರೆ ಅಥವಾ ಪ್ಲೇಟು ಬೌಲು ಏನಾದರೂ ತಗೊಳ್ಳಿ. ತಗೊಂಡಾಗ ಮೊದಲನೆಯ ಹೆಸರು ಪಂಚಮಿ ಅಂತ ಹೇಳಿ ಒಂದು ಕಾಯಿನ್ ಹಾಕಿ, ದಂಡನಾಥ ಅಂತ ಹೇಳಿ ಎರಡನೇದು ಹಾಕಿ, ಈ ರೀತಿ ಸಂಕೇತ ಹಾಗೂ ಸಮಯೇಶ್ವರಿ, ಸಮಯ ಸಂಕೇತ ಅಂತ ಹೇಳಿ, ಹಾಗೂ ವಾರಾಹಿ, ಪೋತ್ರಿಣಿ, ಶಿವ ಈ ಥರ ಹೇಳಿಕೊಂಡು ನೀವು ವಾರ್ತಾಳಿ, ಮಹಾಸೇನ, ಆಜ್ಞಾಚಕ್ರೇಶ್ವರಿ ಹಾಗೂ ಅರಿಗ್ನಿ ಈ ಹನ್ನೆರಡು ನಾಮಗಳನ್ನು ಹೇಳಿಕೊಂಡು ಆ ಕಾಯಿನ್ಸನ್ನು ಒಂದೊಂದೇ ಆ ಬಟ್ಲಲ್ಲಿ ಹಾಕ್ಬಿಟ್ಟು ಕೇಳಿಕೊಂಡು ದೀಪ ಹಚ್ಚಿದ್ರೆ ದೀಪ ಹಚ್ಚಿ, ಇಲ್ಲ ದೀಪ ಹಚ್ಚೋದಕ್ಕಾಗಲಿಲ್ಲ ಅಂದರೂ ಕೂಡ ಇಷ್ಟು ಮಾಡಿಕೊಂಡು ಆ ಕಾಯಿನ್ಸನ್ನು ನೀವು ಹಾಗೆ ಒಂದು ದಿನ ಪೂರ್ತಿ ಇಟ್ಬಿಡಿ. ಅದನ್ನು ತಗೊಂಡೋಗಿ ನಿಮ್ಮ ಪರ್ಸಲ್ಲಿ ಮತ್ತೆ ಮಾರನೇ ದಿನ ಇಟ್ಕೊಂಡು ನೀವೇನಾದರೂ ಮುಖ್ಯವಾದಂಥ ಕೆಲಸಗಳನ್ನು ಮಾಡ್ಕೊಳ್ತೀರ ನೋಡಿ, ಆ ಸಮಯಗಳಲ್ಲಿ ಈ ದುಡ್ಡನ್ನು ಬಳಸ್ಕೊಳ್ಳಿ. ಆಗ ಜಾಸ್ತಿ ಆಗುತ್ತೆ ದುಡ್ಡು, ದುಡ್ಡಿಗೆ ಕೊರತೆ ಅನ್ನೋದು ಬರೋದಿಲ್ಲ. ಸಾಲಗಳು ಮಾಡ್ಕೊಳ್ಬೇಕು ಅನ್ನುವ ಪರಿಸ್ಥಿತಿ ಕೂಡ ತಂದು ಕೊಡೋದಿಲ್ಲ ಆ ತಾಯಿ. ಇದನ್ನೆಲ್ಲ ನೀವು ಮಾಡ್ಕೊಳ್ಬೇಕಾದ್ರೆ ಶ್ರದ್ಧಾ ಭಕ್ತಿಯಿಂದ ಮಾಡ್ಕೊಳ್ಳಿ. ಒಳ್ಳೆ ದಾರಿಯನ್ನು ತಪ್ಪದೇ ಆ ತಾಯಿ ತೋರಿಸ್ತಾಳೆ. ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಈ ದಿನ ಪಂಚಮಿ ಆಗಿರೋದ್ರಿಂದ ಆ ತಾಯಿಯ ನಾಮಗಳನ್ನು ತಿಳಿಸ್ದೆ ಅಲ್ವಾ, ಅವುಗಳನ್ನು ಹೇಳ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ.